News hour morning ಎಡಿಷನ್ಗೆ ಮತ್ತೆ ಸ್ವಾಗತ. ಪರಿಷತ್ ಚುನಾವಣೆಗೆ ಕಾಂಗ್ರೆಸ್ ನಾಯಕರು ತಯಾರಿ ನಡೆಸ್ತಾ ಇದ್ದಾರೆ. ಕಾಂಗ್ರೆಸ್ ಪಕ್ಷಕ್ಕೆ ಈಗ ಅಭ್ಯರ್ಥಿಗಳ ಆಯ್ಕೆ ಕಗ್ಗಂಟು ಶುರುವಾಗಿದೆ. ಕೈಪಾಳ್ಯಕ್ಕೆ ಏಳು ಸ್ಥಾನ ಸಿಗುತ್ತೆ, ಆದ್ರೆ ಅರವತ್ತಕ್ಕೂ ಹೆಚ್ಚು ಆಕಾಂಕ್ಷಿಗಳಿದ್ದಾರೆ. ಅಭ್ಯರ್ಥಿ ಆಯ್ಕೆ ಕಸರತ್ತು ಹೈಕಮಾಂಡ್ ಅಂಗಳಕ್ಕೆ ಶಿಫ್ಟ್ ಆಗಿದೆ. ಅಭ್ಯರ್ಥಿ ಆಯ್ಕೆ ಸಂಬಂಧ ದೆಹಲಿಗೆ ಸಿಎಂ ಡಿಸಿಎಂ ಹೋಗಿ ಇಬ್ಬರೂ ನಾಯಕರು ಅಲ್ಲಿ ಚರ್ಚೆ ಮಾಡೋರಿದ್ದಾರೆ. ನಾಳೆ ಮತ್ತು ಬುಧವಾರ ಎರಡೂ ದಿವಸ ದೆಹಲಿಯಲ್ಲೇ ಇದ್ದು ಅಭ್ಯರ್ಥಿಗಳ ಆಯ್ಕೆ ಮಾಡ್ತಾರೆ. ಹೈಕಮಾಂಡ್ ನಾಯಕರ ಜೊತೆ ಚರ್ಚೆ ಮಾಡ್ತಾರೆ ಸಿಎಂ ಡಿಸಿಎಂ. ಹೈಕಮಾಂಡ್ ನಾಯಕರ ಜೊತೆ ಚರ್ಚೆ ಆದ ಮೇಲೆಯೇ ಅಭ್ಯರ್ಥಿ ಆಯ್ಕೆ ಫೈನಲ್ ಆಗತ್ತೆ. ನಾಯಕರ ಮನೆಗಳಿಗೆ ದಾಂಗುಡಿ ಇಡ್ತಾ ಇದ್ದಾರೆ ಆಕಾಂಕ್ಷಿಗಳು, ನಮಗ್ ಟಿಕೆಟ್ ಕೊಡಿ, ನಮಗ್ ಟಿಕೆಟ್ ಕೊಡಿ ಅಂತ. ಇರೋದು ಏಳು ಕ್ಷೇತ್ರ, ಇರೋದು ಅರವತ್ತು ಆಕಾಂಕ್ಷಿಗಳು. ಪ್ರಶಾಂತ್,
ಮೌನ ಅಧಿಕಾರ ಇದ್ದಾಗ, ಸರ್ಕಾರ ಇದ್ದಾಗ ಈ ರೀತಿ ಆಕಾಂಕ್ಷಿಗಳ ಸಂಖ್ಯೆ ಹನುಮಂತನ ಬಾಲದಂತೆ ಬೆಳೀತಾ ಹೋಗುತ್ತೆ. ಈಗ ನಾವೇ ಚರ್ಚೆ ಮಾಡಿದಾಗ ಮೊನ್ನೆ ಹದಿನೈದು ಜನ ಆಕಾಂಕ್ಷಿಗಳಿದ್ದರು. ಈಗ ಏಕಾಏಕಿ ನಾನು ಮೊನ್ನೆ ಇಲ್ಲಿ ಡಿ ಕೆ ಶಿವಕುಮಾರ್ ಅವರು ಬಿ ಬಿ ಎಂ ಪಿ ಆಫೀಸಲ್ಲೇನೋ ಮೀಟಿಂಗ್ ನಡೆಸ್ತಾಯಿದ್ರು.
ಹ್ಮ್
ಸೊ ಅಲ್ಲಿ ಹೋಗಿದ್ದೆ ನಾನು, ನೋಡೋಣ ಹೇಗಿದೆ ಅಂತ.
ಹ್ಮ್
ಡಿ ಕೆ ಶಿವಕುಮಾರರ ಈ ಮಳೆ ಹಾನಿ ಅದರ ಬಗ್ಗೆ ಏನ ಸಭೆಯ ಹೊರಗಡೆ ಒಂದು ಐವತ್ತು ಜನ ಇದ್ರಿ. ಐವತ್ತು ಜನರ ಹತ್ರನೂ ಒಂದು ಬಯೋಡೇಟಾ ಮಾಡ್ಕೊಂಡಿರ್ತಾರೆ, ಒಂದು ಫೈಲ್ ತೆಗೆದುಕೊಂಡಿರ್ತಾರೆ.
ಹ್ಮ್ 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 ಹ್ಮ್
ಆಮೇಲೆ ಒಂದೊಂದು ಅದು ಕಾಂಗ್ರೆಸ್ಸಿನ ಇದೇನೋ ಗೊತ್ತಿಲ್ಲ, ನಾನು ಹದಿನೈದು ಹದಿನಾರು ವರ್ಷದಿಂದ ದಿಲ್ಲಿಯಲ್ಲಿ ಏನೇನು ನೋಡ್ತಾ ಇದ್ದೆ ಅಲ್ಲ, ಅವ್ರು ಇನ್ನೂ ಮತ್ತದೇ.
ಹ್ಮ್
ಆದರೆ ಪ್ರತಿ ಸಲ ಬಂದಾಗ ಒಂದು ಗರಿ ಗರಿ ಶರ್ಟು, ಒಂದು ಪ್ಯಾಂಟು, ಒಂದು ಪ್ರಾಯಶಃ ಡಿ ಕೆ ಶಿವಕುಮಾರ್ ಅದನ್ನೇ ಅದನ್ನೇ ಪಾಯಿಂಟ್ ಮಾಡಿ ಹೇಳಿದ್ರೇನು ಅಂತ ಬಿಳಿ ಬಿಳಿ ಶರ್ಟ್ ಹಾಕ್ಕೊಂಡಿರ್ತಾರೆ, ಒಂದು ಪ ಅದಕ್ಕೆ ಸ್ಟಾರ್ಚ್ ಹಾಕಿದ ಶರ್ಟು, ಬಿಳಿ ಟಿಪಿಕಲ್ ಪಾಲಿಟಿಷಿಯನ್ಸ್ ಅಂದರು.
ಅದನ್ನೇ ಪಾಯಿಂಟ್ ಮಾಡಿದ್ದಾರೆ, ಬಿಳಿ ಶರ್ಟು
ಆಮೇಲೆ ಈಗ ನಾವು ಯಾರಾದರೂ ಸಿಕ್ವಿ ಅಂದರೆ ತಕ್ಷಣ ನಮ್ಮ ಹತ್ರ ಬಂದು ಕೊಡ್ತಾರೆ, ನೋಡಿ ಸರ್ ನಂದೊಂದು ಬಯೋಡೇಟಾ ಇದೆ ಸರ್, ನಾನು ವಿಧಾನ ಪರಿಷತ್ ಸದಸ್ಯರಾಗಬೇಕು. ಪ್ರಜಾಪ್ರಭುತ್ವದ ಭಾಗ, ಪೊಲಿಟಿಕಲ್ ಪ್ರೊಸೆಸ್ದ ಭಾಗ ಅಂತ ಅನಿಸುತ್ತೆ. ರಾಜಕೀಯ ಪಕ್ಷಗಳಲ್ಲಿ ಈ ರೀತಿ ಈ ಅವ್ರನ್ನ ಏನಂತ ಕರಿಬೇಕು ನನಗೆ ಗೊತ್ತಿಲ್ಲ, ಅವ್ರು ಪೊಲಿಟಿಕಲಿ ಕೆಳಗಡೆ ಎಷ್ಟು ಕೆಲಸ ಮಾಡ್ತಾರೆ ಅಂತ.
ಹ್ಮ್ ಹ್ಮ್ ಹ್ಮ್
ಬಟ್ ಬಿಳಿ ಬಿಳಿ ಶರ್ಟ್ ಹಾಕ್ಕೊಂಡು ಬರ್ತಾರೆ, ನಾವು ಒಂದು ಬಯೋಡೇಟಾ ತಯಾರು ಮಾಡ್ಕೊಂಡಿರ್ತಾರೆ. D K Shivakumar, Siddaramaiah, Parameshwar, H K ಪಾಟೀಲರು, ಸತೀಶ್ ಜಾರಕಿಹೊಳಿ, ಇವ್ರ ಮನೆಗಳಿಗೆ.
ಹ್ಮ್
ಅದರ ಪ್ರತಿ ಪಕ್ಷದಲ್ಲೂ ಈ ಪಂಚಾಯತ ದೇವರುಗಳು ಅಂತಾರಲ್ಲ, ಒಂದು ಒಂದು ದೇವಸ್ಥಾನಕ್ಕೆ ಹೋದರೆ ಐದು ದೇವರುಗಳು ಇರ್ತಾರಂತೆ.
ಹ್ಮ್ ಹ್ಮ್
ಆ ರೀತಿ ಪೊಲಿಟಿಕಲ್ ಪಾರ್ಟಿಗಳಲ್ಲೂ ಐದು ದೇವರುಗಳು, ಐದಾರು ದೇವರುಗಳಿರ್ತಾರೆ. ಅವ್ರ ಮನೆಗೆ ಹೋಗೋದು, ಬಯೋಡೇಟಾ ಕೊಡೋದು, ನಂಗೆ ಮಾಡಿ ಸಾಹೇಬ್ರೆ, ನನಗೆ ಹಂಗೆ ನಾನು ಹಿಂಗೆ ಒಂದು ಒಂದು ಹತ್ತು ಕೋಟ ಹೇಳ್ತಾರೆ.
ಹ್ಮ್ ಹ್ಮ್
ಆ ರೀತಿಯ ನೋಡಿ ಎಪ್ಪತ್ತು ಜನ ಆಕಾಂಕ್ಷಿಗಳಿದ್ದಾರೆ ಅಂತಕ್ಕಂಥದ್ದು ನನ್ನ ಅಂದರೆ ನನಗನ್ಸುತ್ತೆ ಆ ರೀತಿಯ ಕೋಟಾಗಳ ತುಂಬ ಜನ ಇದ್ದಾರೆ. ಯಾರನ್ನು ಪಾರ್ಟಿ ಸೀರಿಯಸ್ಲಿ ಕನ್ಸಿಡರ್ ಮಾಡ್ತಾ ಇದೆ ಅಂತಕ್ಕಂಥದ್ದು ಬಹಳ ಮುಖ್ಯ.
ಹ್ಮ್ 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 ಹಂಗೆ ಸೀರಿಯಸ್ ಆಗಿ ಕನ್ಸಿಡರ್ ಮಾಡ್ತಾ ಇರೋರಲ್ಲಿ ಯಾರ್ಯಾರು ಫಸ್ಟಲ್ಲಿದ್ದಾರೆ ಪ್ರಶಾಂತ್?
ಅದು ನನಗನ್ಸ ಈಗ B V Srinivas B V ಶ್ರೀನಿವಾಸರನ್ನು ನೋಡಿ, ಎಲ್ಲಾದರೂ ಒಂದು ಕಡೆ ವಿಧಾನ ಪರಿಷತ್ತಲ್ಲಾದರೂ ತರಬೇಕು, ರಾಜ್ಯಸಭೆಯಲ್ಲಾದರೂ ತರಲೇಬೇಕು.
ಹ್ಮ್ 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 ಹ್ಮ್
Because his contribution to the Congress party In the time of crisis is ಭಾಳ ಭಾಳ ಅಂದರೆ ನಾನು ನಾನು ಬಿ ವಿ ಶ್ರೀನಿವಾಸನ ಭಾಳ ಹತ್ತಿರದಿಂದ ನೋಡಿದ್ದೀನಿ.
ಹ್ಮ್
ಕರೋನಾ ಸಂದರ್ಭದಲ್ಲಿ ಬಿ ವಿ ಶ್ರೀನಿವಾಸ್ನ ಯೂತ್ ಕಾಂಗ್ರೆಸ್ ಕೆಲಸ ಮಾಡಿರುವ ಒಂದು ಪರಿ ಇತ್ತಲ್ಲ ದಿಲ್ಲಿಯಲ್ಲಿ, it was commendable, no doubt about it.
ಹ್ಮ್
ಅಂದರೆ ಇದರಲ್ಲಿ ನಾನು ಪಕ್ಷ ಅವು ಆ ಆ ದೃಷ್ಟಿಯಿಂದ ಹೇಳ್ತಾ ಇಲ್ಲ.
ಹ್ಮ್ ಹ್ಮ್
ಒಬ್ಬ ವ್ಯಕ್ತಿ ಪ್ರಯತ್ನ ಮಾಡಿದರೆ ಏನನ್ನೂ ಮಾಡ್ಬೋದು. ಮತ್ತು ಬಿ ವಿ ಶ್ರೀನಿವಾಸ್ ಯಾವ ಕಾಲದಿಂದ ಯೂತ್ ಕಾಂಗ್ರೆಸ್ಸು ದುಡಿತಾನೆ ಇರ್ತಕ್ಕಂಥ ವ್ಯಕ್ತಿ. ಸೂರಜ್ ಹೆಗಡೆ ಸೇಮ್.
ಹ್ಮ್ ಹ್ಮ್
ಸೂರಜ್ ಹೆಗಡೆ ದೇವ ದೇವರಾಜ ಅರಸರ ಮೊಮ್ಮಗನಾದರೂ ಕೂಡ ಪಾರ್ಟಿ ಬಗ್ಗೆ ಸೂರಜ್ ಹೆಗಡೆಗಿರ್ತಕ್ಕಂಥ ಕಮಿಟ್ಮೆಂಟ್ ನಾವು ಭಾಳ ವರ್ಷಗಳಿಂದ ನೋಡ್ತಾ ಇದ್ದೀವಿ. ಹರಿಯಾಣ ಯಾವುದಾದೋ ಯಾವುದಾದೋ ರಾಜ್ಯದ ಉಸ್ತುವಾರಿಯಾಗಿ ಯೂತ್ ಕಾಂಗ್ರೆಸ್ನ ಕೆಲಸವನ್ನು ನೋಡ್ಕೊಳ್ತಾ ಇದ್ರು. ಗೊತ್ತಿಲ್ಲ ನಿಮಗೆ, ವಿರೋಧ ಪಕ್ಷದಲ್ಲಿದ್ದಾಗ ಯೂತ್ ಕಾಂಗ್ರೆಸ್ಗಳೆಲ್ಲ ಭಯಂಕರ ಕೆಲಸ ಮಾಡ್ತವೆ, ಅಥವಾ ಯಾವುದೇ ಪೊಲಿಟಿಕಲ್ ಪಾರ್ಟಿಗಳಲ್ಲಿ ವಿರೋಧ ಪಕ್ಷದಲ್ಲಿದ್ದಾಗ ಕೆಲಸ ಮಾಡಲಿಕ್ಕೆ ಹೋಗಿ, ಸರ್ಕಾರ ಇದ್ದಾಗ ಪಾಪ ಏನು ಕೆಲಸ ಮಾಡ್ತಾರೆ?
ಹ್ಮ್ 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 ಹ್ಮ್
ಈಗ Vinay Karthik is very close to D K Shivakumar. D K Shivakumar ಅವರ ಆತ್ಮೀಯ ಅನ್ನೋ ಕಾರಣದಿಂದಲೇ ಕೆ ಪಿ ಸಿ ಸಿಯ ಖಜಾಂಚಿಯಾಗಿ ಕೆಲಸವನ್ನು ಮಾಡ್ತಾ ಇದ್ದಾರೆ.
ಹ್ಮ್ ಹ್ಮ್
ಈಗ ಯತೀಂದ್ರ ಸಿದ್ದರಾಮಯ್ಯ ಬಗ್ಗೆ ಸಿದ್ದರಾಮಯ್ಯನವರೇ ಹೇಳಿದ್ದಾರೆ, ನನ್ನ ಮಗನ ಹೆಸರನ್ನು ಹೈಕಮಾಂಡ್ ಕನ್ಸಿಡರ್ ಮಾಡುತ್ತೆ ಅಂತ. ಅಂದರೆ ಹೈಕಮಾಂಡ್ ಒಪ್ಪಿದರೆ ನನ್ನ ಮಗನನ್ನು ಮಾಡಲಿಕ್ಕೆ ಅಭ್ಯಂತರ ಇಲ್ಲ.
ಹ್ಮ್ ಹ್ಮ್ ಹ್ಮ್
C S Dwarakanath C S Dwarakanath ಹಿಂದುಳಿದ ವರ್ಗದ ಆಯೋಗದ ಅಧ್ಯಕ್ಷರಾಗಿದ್ದರು. ನೊಮ್ಯಾಡಿಕ್ ಟ್ರೈಬ್ನಲ್ಲಿ C S Dwarakanath is working.
ಹ್ಮ್
ಅಂದರೆ ಆ ಸಣ್ಣ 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 ಸಮುದಾಯಗಳನ್ನು ಕಾಂಗ್ರೆಸ್ ಪಾರ್ಟಿ ಎಳೆದು ತರುವಲ್ಲಿ ಸಿ ಎಸ್ ದ್ವಾರಕಾನಾಥ್ ಕೆಲಸ ಮಾಡ್ತಾ ಇದ್ದಾರೆ.
ಹ್ಮ್ ಹ್ಮ್ ಹ್ಮ್
K Govindaraj is a man Friday for Siddaramaiah.
Hmm Bosaraj
K Govindaraj political secretary ಇದ್ದಾರೆ.
ಹ್ಮ್
ನಿಮಗೆ ಬೋಸರಾಜು ಬೋಸರಾಜು ಮಂತ್ರಿ ಇದ್ದಾರೆ. ಈಗ ಅವರು ಮಂತ್ರಿ ಕಂಟಿನ್ಯೂ ಆಗ್ಬೇಕಂತಂದರೆ ವಿಧಾನ ಪರಿಷತ್ತಿಗೆ ತರಬೇಕು. Ramesh Babu again able face, ಯಾಕಂದರೆ ಪಾರ್ಟಿ ವಕ್ತಾರರಾಗಿ ನಾವೇ ನೋಡ್ತೀವಿ ಅನೇಕ ಬಾರಿ ಇಕ್ಕಟ್ಟಿಗೆ ಸಿಲುಕಿಸ್ತಕ್ಕಂಥ ಪ್ರಕರಣದಲ್ಲಿ ರಮೇಶ್ ಬಾಬು ಈ ಒಂದಿಬ್ಬರು ಜನ ಇದ್ದಾರೆ.
ಹ್ಮ್
ಇಕ್ಕಟ್ಟಿಗೆ ಸಿಲುಕಿದಾಗಲೂ ಕೂಡ ಬಂದು ಅದನ್ನು ಡಿಫೆಂಡ್ ಮಾಡ್ತಕ್ಕಂಥ ಈ ಗಂಗಾಧರ ಮೂರ್ತಿ ಜೆ ಡಿ ಎಸ್ನಲ್ಲಿ ಇಕ್ ಪಾರ್ಟಿ ಇಕ್ಕಟ್ಟಿಗೆ ಸಿಲುಕಿರುತ್ತೆ, ಪತ್ರಕರ್ತರ ಪ್ರಶ್ನೆಗಳಿಗೆ ಉತ್ತರ ಕೊಡೋದು ಕಷ್ಟ ಆಗಿರುತ್ತೆ.
ಹ್ಮ್ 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 ಹ್ಮ್
ಆಗ ಬಂದು ಕೂತ್ಕೊಂಡು ನೀವು ಡಿಫೆಂಡ್ ಮಾಡ್ತಕ್ಕಂಥದ್ದು is a tough job. B L Shankar ಒಂದು ಏನಂತಾರೆ, ಕರ್ನಾಟಕದ ರಾಜಕಾರಣದಲ್ಲಿ ಒಬ್ಬ ಸಜ್ಜನ ರಾಜಕಾರಣಿ ಅಂತಕ್ಕಂಥ ಹೆಸರು ಮಾಡಿದವರು.
ಹ್ಮ್ ಹ್ಮ್ ಹ್ಮ್
ಸಂಗಣ್ಣ ಕರಡಿ ಮೊನ್ನೆ ಕೊಪ್ಪಳದಲ್ಲಿ ಏನು ಪ್ರಾಮಿಸ್ ಮಾಡಲಾಗಿದೆ we don't know, ಅವ್ರನ್ನ ಕರ್ಕೊಂಡು ಬರುವಾಗ. ಬಟ್ ಸಂಗಣ್ಣ ಕರಡಿಯವ್ರು ಕೊಡಲಾಗತ್ತಾ? ಪುಷ್ಪಾ ಅಮರ್ನಾಥ್ ಸಿದ್ದರಾಮಯ್ಯನವರ ಆಪ್ತೆ, ಹಿಂದುಳಿದ ಸಮುದಾಯದಿಂದ ಬರ್ತಾರೆ. ಹೀಗಾಗಿ ಮಹಿಳೆಯರಿಗೆ ಎಷ್ಟು ಕೊಡಬೇಕು, ಯಾರಿಗೆ ಕೊಡಬೇಕು ಅಂತಕ್ಕಂಥ ಒಂದು ಲೀಸ್ಟ್ ಕೂಡ ಏಳರಲ್ಲಿ ನಿಶ್ಚಿತವಾಗಿ ಒಬ್ಬರು ಇಬ್ಬರು ಮಹಿಳೆಯರು ಇರ್ತಾರೆ. ಐವನ್ ಡಿಸೋಜಾ ಕ್ರೈಸ್ತರಿಗೆ ನೋಡಿ, ಈ ಪಾಲಿಟಿಕ್ಸ್ ಇಂಟೆನ್ಸಿಫೈ ಆಗ್ತಾ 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 ಸಣ್ಣ ಸಮುದಾಯಗಳಿಗೆ ನೀವು ಟಿಕೆಟೇ ಕೊಡೋಕ್ಕಾಗಲ್ಲ.
ಹ್ಮ್ ರೈಟ್.
ಈಗ ಕ್ರೈಸ್ತರಿಗೆ ಕೊಡಬೇಕು, ಮುಸಲ್ಮಾನರಿಗೆ ಕೊಡಬೇಕು ಅಂದಾಗ ಒಂದು ಮುಸಲ್ಮಾನರಿಗೆ ಕೊಡೋಣ, ಲಾಭ ಆಗತ್ತೆ, ಕ್ರೈಸ್ತರಿಗೆ ಎಲ್ಲಾದರೂ ಬೇರೆ ಕಡೆ ಅಕಾಮಿಡೇಟ್ ಮಾಡೋಣ ಅಂತಕ್ಕಂಥ ಚಿಂತನೆಗೆ ಸೆಕ್ಯುಲರ್ ಪಾರ್ಟಿಗಳೇ ಬಂದ್ಬಿಟ್ಟಿವೆ.
ಹ್ಮ್ ಹ್ಮ್ ಹ್ಮ್
ಸೋಕಾಲ್ಡ್ ಸೆಕ್ಯುಲರ್ ಪಾರ್ಟೀಸ್ಗಳು ಮುಸಲ್ಮಾನರಿಗೂ ಟಿಕೆಟ್ ಕೊಡೋದು ಕಷ್ಟ ಆಗ್ತಾ ಇದೆ, ಯಾಕಂದರೆ ಗೆಲ್ಲುವ ಸ್ಟ್ರೈಕ್ ರೇಟ್ ಕಡಿಮೆ ಆಗ್ತಾ ಇದೆ ಅನ್ನುವ ಕಾರಣ. So you have to accommodate in Vidhan Parishad or Rajya Sabha.
Right.
ರಾಜ್ಯಸಭೆಯಲ್ಲಿ ನಾಸೀರ್ ಹುಸೇನ್ರ ಅಕಾಮಿಡೇಟ್ ಮಾಡಿರೋದ್ರಿಂದ ನನಗನ್ಸುತ್ತೆ ಕ್ರೈಸ್ತ ಸಮುದಾಯಕ್ಕೆ ಸೇರಿದವರೊಬ್ಬರನ್ನ ಇಲ್ಲಿ ಅಕಾಮಿಡೇಟ್ ಮಾಡ್ಬೋದು.
ಹ್ಮ್ ಹ್ಮ್
ಈ ರೀತಿ ನೀವು ಈಗ ಅಂದರೆ ಅದು ಎಪ್ಪತ್ತು ಅಂದರೆ ಅದು ಬಾಲಂಗೋಚಿ ಪಟ್ಟಿ ನನ್ನ ಅಂದಾಜಿನ ಪ್ರಕಾರ. ಸೀರಿಯಸ್ ಕಂಟೆಂಡರ್ಸ್ ನಿಶ್ಚಿತವಾಗಿ ಹದಿನಾರು ಹದಿನೇಳು ಜನ ಸೀರಿಯಸ್ ಕಂಟೆಂಡರ್ಸ್ ಇದ್ದಾರೆ. ಅವರಲ್ಲಿ ಜಾತಿವಾರು ಪ್ರಾತಿನಿಧ್ಯವನ್ನು ಕೊಡಬೇಕಾಗತ್ತೆ. ನಾನು ಕಳೆದ ಮೂರ್ನಾಲ್ಕು ದಿನ ಹಿಂದೆ ಹಿಂದೆ ಕೂಡ ಹೇಳಿದ್ದೆ ನಿಮಗೆ, ಬಣವಾರು ಪ್ರಾತಿನಿಧ್ಯ, ಖರ್ಗೆ ಅವ್ರಿಗೆ ಎಷ್ಟು, ಡಿ ಕೆಗೆ ಎಷ್ಟು, ಸಿದ್ದರಾಮಯ್ಯಗೆ ಎಷ್ಟು.
ಸಿದ್ದರಾಮಯ್ಯ ಅವರಿಗೆಷ್ಟು ನೋಡೋಣ, ಹೆಂಗೆ ಹೆಂಗೆ ಯಾರಿಗೆ ಕೊಡ್ತಾರೆ ಅಂತ.
<laughs>
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.